ಕೂಡ ಒಂದು ಅನುಮಾನ ಇದೆ, ಎಕ್ಸೆಂಪ್ಟೆಡ್ ನಾನ್ ಎಕ್ಸೆಂಪ್ಟೆಡ್ ಅಂತ. ಎಕ್ಸೆಂಪ್ಟೆಡ್ ಅಂದ್ರೆ KSRTC ಏನಿದೆ, KSRTC trust ಇದೆ, KSRTC exempted. KMF trust ಇಲ್ಲ, ಅಮೌಂಟ್ ಡೈರೆಕ್ಟ್ ದುಡ್ಡೆಲ್ಲ ಈ ಆಫೀಸಿಗೆ ಬಂದು ಬೀಳುತ್ತೆ. ನಮ್ದು ಅಮೌಂಟ್ ನ ಇಲ್ಲಿ ಹಿಡಿದು ಕೇವಲ ಮಿನಿಮಮ್ ಕಾಂಟ್ರಿಬ್ಯೂಷನ್ ಮಾತ್ರ ಕಳಿಸ್ತಾರೆ. ಎಕ್ಸೆಂಪ್ಟೆಡ್ ಆರ್ಗನೈಸೇಷನ್ ಅಲ್ಲಿ ಟ್ರಸ್ಟ್ ಅಲ್ಲಿ ದುಡ್ಡು ಯಾವ್ದಿದೆ ಅದೆಲ್ಲ ಎಕ್ಸೆಂಪ್ಟೆಡ್. ನಾನ್ ಎಕ್ಸೆಂಪ್ಟೆಡ್ ಯಾವುದು ಅಂತಂದ್ರೆ KMF ಮತ್ತೆ ಬೇರೆ ಬೇರೆ ಕಂಪನಿಗಳು ನಾನ್ ಎಕ್ಸೆಂಪ್ಟೆಡ್. ಇದು ಒಂದು ಡಿಫರೆನ್ಸ್. ಎರಡನೇ ಡಿಫರೆನ್ಸು, 2014ರ ನಂತರ ನಿವೃತ್ತರಾಗಿರ್ತಕ್ಕಂಥ ಎಕ್ಸೆಂಪ್ಟೆಡ್ ನಾನ್ ಎಕ್ಸೆಂಪ್ಟೆಡ್ ಎಲ್ರಿಗೂ ಪೆನ್ಷನ್ ಬರುತ್ತೆ, ಎಲ್ರಿಗೂ ಬರುತ್ತೆ ಪೆನ್ಷನ್. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಜಾಯಿಂಟ್ ಅಪ್ಲಿಕೇಶನ್ ಕೊಡ್ಲಿ ಬಿಡ್ಲಿ, ನೀವು ಪೆನ್ಷನ್ ಕೊಡ್ಲೇಬೇಕು. ಜಾಯಿಂಟ್ ಅಪ್ಲಿಕೇಶನ್ ತಗೊಂಡು ನೀವು ಪೆನ್ಷನ್ ಕೊಡಿ ಅಂತ ಹೇಳಿದ್ದಾರೆ. 14ರ ನಂತರ ಇರ್ತಕ್ಕಂಥವ್ರು ಯಾವುದೇ ರೀತಿಯಾದ ಯೋಚನೆ ಮಾಡಬೇಕಾಗಿಲ್ಲ. ಆದ್ರೆ ಈ ಅಧಿಕಾರಿಗಳು ಉದ್ದೇಶಪೂರ್ವಕ ವಿಳಂಬ ಮಾಡ್ತಾ ಇದ್ದಾರೆ. ಎಲ್ಲ ನಿವೃತ್ತರು ಮರಣ ಹೊಂದಲಿರ್ತಕ್ಕಂಥ ಉದ್ದೇಶವನ್ನ ಹೊಂದಿದ್ದಾರೆ, ಬೇರೆ ಇನ್ನೇನು ಇಲ್ಲ. ಇವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ. ನಮ್ಮ ಒಂದು ಕಾಂಟ್ರಿಬ್ಯೂಷನ್, ನಾವು ಮಾಡಿರ್ತಕ್ಕಂಥ ಸೇವೆ, ಇವನ್ನೆಲ್ಲ ಕೂಡ ನಾವು ಮರೆತು ಇವರು ಈ ರೀತಿಯಾದ ಒಂದು ಅಧಿಕಾರನ ಚಲಾಯಿಸ್ತಾ ಇದ್ದಾರೆ. ಆದ್ರೆ ಸ್ನೇಹಿತರೆ, ಲಾಸ್ಟ್ಗೆ ಇವ್ರು ನಾನೊಂದು ಇವರಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮುಂದಿನ ತಿಂಗಳು ಕಾನೂನು ಸಮರ ಶುರುವಾಗ್ತಾ ಇದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ನೂರಾರು ಕಂಟೆಂಪ್ಟ್ ಪಿಟಿಷನ್ ಫೈಲ್ ಆಗ್ತಾ ಇದೆ. ಮತ್ತೆ ಹಲವಾರು ನಮ್ಮ ರಿವ್ಯೂ ಪಿಟಿಷನ್ಗಳು ಕೂಡ ವಿಚಾರಣೆಗೆ ಬರ್ತಾ ಇದೆ. ಈ ಎಲ್ಲ ಪ್ರಕರಣಗಳನ್ನ ನ್ಯಾಯಾಲಯ ತೀರ್ಪಿಗೆ ತಗೊಳ್ತಾರೆ. ನ್ಯಾಯಾಲಯದಲ್ಲಿ ಈ ಅಧಿಕಾರಿಗಳಿಗೆ ಮಂಗಳಾರತಿ ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ. ಖಂಡಿತವಾಗೂ ಆಗುತ್ತೆ ಇದು. ಈ ಅಧಿಕಾರಿಗಳು ತಿಳ್ಕೋಬೇಕು, ನಮ್ಮ ಮನವಿಗೆ ಸರಿಯಾಗಿ ಸ್ಪಂದಿಸಿ ಕೂಡಲೇ ಜವಾಬ್ ಕೊಡಬೇಕು. ಕೊಡ್ಲಿಲ್ಲ ಅಂತಂದ್ರೆ ಇವರ ಏನು ನಮ್ಮ ಹೋರಾಟದ ಮುಂದಿನ ಕಾರ್ಯಕ್ರಮವನ್ನು ನಾವು ನಿರೂಪಿಸ್ತೀವಿ. ಶ್ರೀ ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ, ಶ್ರೀ ರಮಾಕಾಂತ್ ರವರ ನೇತೃತ್ವದಲ್ಲಿ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತಿನ ಒಂದು ಸಭೆನ ಸಮಾಪ್ತಿ ಮಾಡ್ತಾ ಇದ್ದೀವಿ. ಇಷ್ಟೊಂದು ಅಸಂಖ್ಯಾತ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದಿದ್ದೀರಾ, ತಮಗೆಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಸ್ನೇಹಿತರೆ.